ಫ್ರೆಂಡ್ಸ್, ನಾನು ನಿಮ್ಮ ಕಲ್ಪತರು ನಾಡಿನ Chethan Bro ಮಾತಾಡ್ತಿರೋದು. ಬನ್ನಿ, ಇವತ್ತು ಕಲರ್ ಸ್ಟೈನರ್ನ ಮಾಡಿದ್ವಲ್ಲ, ಅದನ್ನು ಯಾವ ಥರ ಮ್ಯಾಚ್ ಮಾಡೋದಲ್ಲ, ಯಾವ ಥರ ಮಿಕ್ಸ್ ಮಾಡೋದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಟೀ ಕುಡ್ಡು ಸ್ಟೈನರು ದಿಕಾರೆ ನೋಡಿ, ಇದು ಟೀ ಕುಡ್ಡು ಸ್ಟೈನರ್ ಅಂತ ಇದು ಬರೋದು ನೋಡಿ. ಸೀನ್ ಲಾಕಲ್ಲಿ ತೊಗೊಂಡಿದ್ದೀವಿ ನಾವು. ಇದು ನೋಡಿ ವಾಲ್ನಟ್ ಅಂತ ನೋಡಿ, ಇದು ವಾಲ್ನಟ್ಟನ್ನು ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿ ಸ್ವಲ್ಪ ಪಾಲಿಶು ಮಿಕ್ಸ್ ಮಾಡಬೇಕು ನೋಡಿ ಫ್ರೆಂಡ್ಸ್, ಸ್ವಲ್ಪ ಪಾಲಿಶು ಮಿಕ್ಸ್ ಮಾಡಬೇಕು. ಸ್ವಲ್ಪ ಟಿನ್ನರ್ ಎಷ್ಟು ಬೇಕೋ ಅಷ್ಟು ಮಾತ್ರ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್, ಜಾಸ್ತಿ ಮಿಕ್ಸ್ ಮಾಡಬಾರ್ದು ನೋಡಿ. ಇವಾಗ ಕಡ್ಡಿನಲ್ಲಿ ಮಿಕ್ಸ್ ಮಾಡಬೇಕು, ಇಲ್ಲ ಹಾಗೇನಾದರೂ ಮಿಕ್ಸ್ ಮಾಡ್ಬೋದು ನೋಡಿ. ಇವಾಗ ಕಲರು ರೆಡಿಯಾಗಿದೆ, ರೆಡಿ ಆಗ್ತಾ ಇದೆ ಕಲರ್ ನೋಡಿ. ಮಿಕ್ಸ್ ಮಾಡಿ ರೆಡಿ ಮಾಡಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಇವಾಗ ಕಲರ್ನ ಶುರು ಮಾಡಿದ್ದಾರೆ ಮಾಡೋಕ್ಕೆ ನೋಡಿ. ಎಡ್ಜಸ್ ಎಲ್ಲ ಮಾಡ್ತಾ ಇದ್ದಾರೆ ಈ ಥರ, ಏಕೆಂದರೆ ಅದು ವೈಟ್ ಕಾಣಿಸ್ತಿದೆಯಲ್ಲ, ಹಾಗಾಗಿ ಅದಕ್ಕೆ ಕಲರ್ ಮ್ಯಾಚ್ ಮಾಡ್ತಾ ಇದ್ದೀವಿ. ಏಕೆಂದರೆ ಜಾಸ್ತಿ ಡಾರ್ಕ್ ಎಲ್ಲ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ ನೋಡಿ. ಸೇಮ್ ಮ್ಯಾಚಿಂಗ್ ಕಾಣಿಸ್ತಾ ಇದೆ ಕಲರ್ ನೋಡಿ ಫ್ರೆಂಡ್ಸ್. ನೋಡಿ, ಇನ್ನು ಸೇಮ್ ಕಲರ್ ಆಗುತ್ತೆ ನೋಡಿ, ವುಡ್ ಥರನೇ ಸೇಮ್ ಕಲರ್ ಆಗ್ತಾಯಿದೆ. ನಮ್ಮ ಬಟ್ಟೆಲಿ ಬರ್ಸ್ಕೊಬೇಕು ಫ್ರೆಂಡ್ಸ್ ಇದು.